ನಮಸ್ಕಾರ. ಈಗ ಬೆಳಗ್ಗೆ ವಾಟ್ಸಪ್ಪಲ್ಲಿ ನೋಡಿದೆ ನಾನು ನಿಮ್ಮನ್ನು ದರ್ಖಾಸ್ತು ಕಮಿಟಿ ಅಂದರೆ ಬಗರು ಹುಕುಂ ಕಮಿಟಿ ಸಮಿತಿಗೆ ಸದಸ್ಯರಾಗಿ ನೇಮಕಗೊಂಡಿದ್ದೀರಿ, ನೇಮಕಗೊಳ್ಳೋದಕ್ಕೆ ಶಿಫಾರಸು ಮಾಡಿದ್ದಾರೆ ಮಾನ್ಯ ಶಾಸಕರು ಅಂತ ಹೇಳ್ಬಿಟ್ಟು. ಪ್ರಥಮವಾಗಿ ನಮ್ಮ ಜನಪ್ರಿಯ ಹಾಗೂ ಕ್ರಿಯಾಶೀಲರಾಗಿರ್ತಂಥ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಸರ್ ಅವ್ರಿಗೆ ನಾನು ಆತ್ಮಪೂರ್ವಕವಾಗಿ ತುಂಬ ಅಭಿನಂದನೆಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಈಗ ಬಗರುಕುಂ ಸಮಿತಿ ಸಮಿತಿಗೆ ಸದಸ್ಯರಾಗಿ ನನ್ನ ನಾಮಿನೇಟು ಮಾಡೋದಕ್ಕೆ ಶಿಫಾರಸು ಮಾಡಿದ್ದಾರೆ, ತುಂಬ ಸಂತೋಷವಾದ ವಿಚಾರ. ಈಗ ದರ್ಖಾಸ್ತು ಕ ಸಮಿತಿಯ ಕಮಿಟಿಯಲ್ಲಿ ಸುಮಾರು ಫಲಾನುಭವಿಗಳು ಏನು ತಮಗೆ ಮ ಜಮೀನು ಮಂಜೂರಾದಕ್ಕಾಗಿ ಅರ್ಜಿಗಳು ಹಾಕ್ಕೊಂಡಿರ್ತಾರೆ, ಅವು ಹಾಗೇ ಇರ್ತವೆ, ಅವ್ರಿಗೆ ಮಂಜೂರಾಗಿರೋದಿಲ್ಲ, ಅವ್ರ ಹೆಸರಿಗೆ ಏನೋ ಒಂದು ದಾಖಲೆ ಬಂದಿರೋದಿಲ್ಲ, ತಂದು ಅಂತೇಳ್ಬಿಟ್ಟು ಮಾಲೀಕತ್ವ ಬಂದಿರೋದಿಲ್ಲ. ಅಂಥ ಸಮಿತಿಗೆ ನನ್ನ ಶಾಸಕರು ಶಿಫಾರಸು ಮಾಡಿದ್ರೆ ತುಂಬ ಸಂತೋಷ ಆಗ್ತಾಯಿದೆ. ನನ್ನ ಪ್ರಾಮಾಣಿಕತೆ ಏನೋ ಅಥವಾ ನನ್ನ ನಿಷ್ಠೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಅದನ್ನು ಗುರುತಿಸಿ ಮಾನ್ಯ ಶಾಸಕರು ಈ ಶಿಫಾರಸು ಮಾಡಿದ್ದಾರೆ, ತುಂಬ ಧನ್ಯವಾದಗಳು. ಸಮಿತಿಯಲ್ಲಿ ಈಗ ಏನು ಮಾಡಬೇಕು ಮಾಡಬಾರ್ದು, ಏನೇನು ಅದರಲ್ಲಿ ಲೂಪ್ ಹೋಲ್ಸ್ ಲ್ಯಾಪ್ಸಸ್ ಏನಿದೆ ಅಂತ ಹೇಳ್ಬಿಟ್ಟು ಅದನ್ನ ತಿಳ್ಕೊಂಡು ಅರ್ಹ ಫಲಾನುಭವಿಗಳಿಗೆ ಸರ್ಕಾರಿ ಜಮೀನು ಮಂಜೂರಾಗೋ ವಿಚಾರದಲ್ಲಿ ನಾನು ಒಂದು ನನ್ನ ಕರ್ತವ್ಯ ಏನಿದೆ ಕಾನೂನು ಚೌಕಟ್ಟಿನಲ್ಲಿ ಪಾಲಿಸ್ತೀನಿ ಅಂತ ಹೇಳ್ಬಿಟ್ಟು ಈ ವಿಚಾರದಲ್ಲಿ ಇನ್ನೊಂದು ಮತ್ತೊಮ್ಮೆ ಮಾನ್ಯ ಶಾಸಕರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಮಾನ್ಯ ಶಾಸಕರು ಈ ಎಲ್ಲ ಸಮಿತಿಗಳಿಗೆ ಸರ್ಕಾರಿ ನಾಮನಿರ್ದೇಶನಗಳನ್ನು ನಾಮನಿರ್ದೇಶಿತ ಸದಸ್ಯರನ್ನು ನೇಮಕ ಮಾಡಿದ್ದಾರೆ. ಅದರಂತೆ ನಮ್ಮ ನಾಯಕ ಜನಾಂಗಕ್ಕೂ ಸಹ ಒಂದು ಅವಕಾಶ ಕೊಟ್ಟು ಈ ನಮ್ಮ ಜನಾಂಗ ಏನಿದೆ ಅದು ಅಭಿವೃದ್ಧಿ ಪಡೋದಕ್ಕೆ ಮ ಅವಕಾಶ ಒಂದು ಸಿಕ್ಕಿದೆ. ನಮ್ಮ ಜನಾಂಗ ಅಂದರೆ ನಾಯಕ ಜನಾಂಗ ಅಲ್ದಿರ ಎಲ್ಲ ಜನಾಂಗಕ್ಕೂ ನಾನು, ಎಲ್ಲ ವರ್ಗದ ಜನಾಂಗಕ್ಕೂ ನಾನು ಏನು ಅರ್ಹ ಫಲಾನುಭವಿಗಳು ಯಾರಿರ್ತಾರೆ ಅದರಲ್ಲಿ ಒಂದು ಅವಕಾಶ ಕೊಟ್ಟಿದ್ದಾರೆ ಮಾನ್ಯ ಶಾಸಕರು. ಅದರಲ್ಲಿ ಈ ಈ ತಾಲೂಕಿನಲ್ಲಿ Chikkaballapur ತಾಲೂಕಿನಲ್ಲಿ ನಾಯಕ ಜನಾಂಗಕ್ಕೆ ನನಗೆ ನನ್ನನ್ನು ಗುರುತಿಸಿ ನಾಮನಿರ್ದೇಶನ ಮಾಡಿದ್ದಾರೆ. ಅದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ಇನ್ನೂ ಫಲಾನುಭವಿಗಳು ಅರ್ಹ ವ್ಯಕ್ತಿಗಳು ಅಂತ ಆಯ್ಕೆ ಆಗುವಂಥವರು ಸುಮಾರು ಜನ ಇದ್ದರು. ಆದರೂ ಸಹ ನನ್ನನ್ನು ಮಾನ್ಯ ಶಾಸಕರು ಗುರುತಿಸಿ ನಾಯಕ ಜನಾಂಗದಲ್ಲಿ ನಾನು ಒಬ್ಬ ಇದ್ದೀನಿ ಅಂತ ಹೇಳ್ಬಿಟ್ಟು ಗುರುತಿಸಿ ನನ್ನ ನಾಮನಿರ್ದೇಶನ ಮಾಡಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ, ಅವ್ರಿಗೆ ಧನ್ಯವಾದಗಳು. ಈಗ ನಾನು ನೋಡ್ದಂಗೆ ನನಗೂ ಒಂದು ಮೂವತ್ತೊಂಬತ್ತು ವರ್ಷ ಇಲಾಖೆಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ಈಗ ಹಿಂದೆ ಬಂದಿರತಕ್ಕಂಥ ಶಾಸಕರು ಅನೇಕರು, ಸಚಿವರು ಅನೇಕರು ಇರ್ಬೋದು. ಆದರೆ ನಮ್ಮ ಈ ಕೆಳವರ್ಗದ ಜನ ಏನಿದ್ದಾರೆ, ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಅಥವಾ ಹಿಂದುಳಿದ ವರ್ಗ ಏನಿರ್ಬೋದು ಅವರನ್ನು ಕಾರ್ಯಕರ್ತರನ್ನು ಗುರುತಿಸಿ ಅವ್ರ ಮುನ್ನೆಲೆಗೆ ಬರಲಿ. ಸೊ ಇದೇನು ವಸಾಹತುಶಾಹಿ ಅಂತ ಹೇಳ್ಬಿಟ್ಟು ಏನು ಡಾಮಿನೇಟ್ ಪರ್ಸನ್ಸ್ ಯಾರಿರ್ತಾರೆ ಅವ್ರಿಗೆ ಅಲ್ದಿರ ನಮ್ಮಂಥ ಕೆಳಮಟ್ಟದಿಂದ ಬಂದಿರತಕ್ಕಂಥ ಅವ್ರನ್ನ ಗುರುತಿಸಿ ಪ್ರತಿ ಹಳ್ಳಿಗೂ ಹಳ್ಳಿ ಭೇಟಿ ನೀಡಿ ಶಾಸಕರು ಮನೆಗೆ ಭೇಟಿ ನೀಡ್ತಾ ಇರೋದು ತುಂಬ ಸಂತೋಷಕರ ವಿಚಾರ. ನನ್ನ ಅರವತ್ತೊಂದು ವರ್ಷ ವಯಸ್ಸಿನಲ್ಲಿ ನಾನು ಎಂದಿಗೂ ಸಹ ಯಾವುದೇ ಒಬ್ಬ ಶಾಸಕರಾಗಲಿ ಮಂತ್ರಿಗಳಾಗಲಿ ಮನೆ ಮನೆಗೂ ಭೇಟಿ ನೀಡಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಒಂದು ಪರಿಹಾರ ಕಂಡುಹಿಡ್ಕೊಳ್ಳೋದಕ್ಕೆ ಅವ್ರಿಗೆ ಮಾರ್ಗದರ್ಶನಗಳು ಸೂಚಿ ಮಂಜೂರಾತಿ ಇನ್ನೊಂದು ಮತ್ತೊಂದು ಏನೇ ಇರ್ಬೋದು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಒದಗಿಸ್ಕೊಡೋ ವಿಚಾರದಲ್ಲಿ ಮಾನ್ಯ ಶಾಸಕರು ತುಂಬ ಉತ್ಸುಕರಾಗಿದ್ದಾರೆ, ಕ್ರಿಯಾಶೀಲರ ಶೀಲರಾಗಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.